ಯಾರು ಬರೆದಿದ್ವು ಅಂತಕೊಂಡು ಕೇಳಿದ್ರೆ ಅದೇ ಶಿಶುನಾಳ ಶರೀಫರು ಬರೆದಿರ್ತಕ್ಕಂಥದ್ದು. ಇಟ್ಟೆಲ್ಲ ನಮ್ಮ ಉತ್ತರ ಕರ್ನಾಟಕದೊಳಗೆ ಇವತ್ತಿನ ನಾನು ಏನ್ರಿ ಏನಾದರೂ ಕೂಡ ತತ್ವ ಪದಗಳ ತಗೊಂಡದು ಇದ್ದರೆ ಅದು ಶರೀಫ ಬರೆದಿರ್ತಕ್ಕಂಥ ಹಾಡುಗಳು, ಇವೆಲ್ಲ ಬರೀತಕ್ಕಂಥ ಸಾಮರ್ಥ್ಯ ಇಟ್ಟೆಲ್ಲ ತತ್ವ ಎಲ್ಲಿಂದ ಬಂತು ಅಂತಕೊಂಡು ಕೇಳಿದ್ರೆ ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕ್ತಿ ಅನ್ನುವಂಥ ಮಾತ ಹೆಂಗಂದ ಹೇಳ್ತಾರೆ ಜ್ಞಾನಿಗಳು. ಹಂಗ ಗುರುವಿನ ಸೇವೆ ಮಾಡ್ದ, ಆ ಗುರುವಿನಲ್ಲಿರ್ತಕ್ಕಂಥ ಜ್ಞಾನವನ್ನು ಸಂಪಾದನೆ ಮಾಡ್ದತ್ತಂದ್ರೆ ಒಬ್ಬ ಎಲ್ಲೋ ಏನ್ರಿ ಇಸ್ಲಾಂ ಧರ್ಮದೊಳಗಿಂದ ಹುಟ್ಟಿ ಎಲ್ಲೋ ಪಂಕ್ಚರ್ ತಿದ್ಕೋದ ಬದುಕಬೇಕಾಗಿರ್ತಕ್ಕಂಥ ಶರೀಫನನ್ನು ಜಗತ್ತಿಗಂದ ದೇವರು ಮಾಡಿರ್ತಕ್ಕಂಥದ್ದೇ ಒಬ್ಬ ಸದ್ಗುರುನಾಥ ಅನ್ನುವುದನ್ನು ನಾವು ಯಾರೂ ಕೂಡ ಮರಿಬಾರ್ದು ಪುಣ್ಯಾತ್ಮರೇ. ನಾನು ಯಾಕೆ ಹೇಳಕತ್ತೀನಿ ತಗೊಂಡು ಕೇಳಿದ್ರೆ ಗುರು ಹತ್ತಿಕೊಂಡಂದ್ರೆ ಸಮರ್ಥನಾಗಿರಬೇಕು, ಜ್ಞಾನಿ ಆಗಿರಬೇಕು. ಅದಕ್ಕಾಗಿ ಇಲ್ಲಿ ತಂದೆಯಾಗಿರ್ತಕ್ಕಂಥ ಬಸವಣ್ಣನವರು ಹಾಲಯ್ಯನವರಿಗೆ ಅಂದ್ರೆ ಇದೆಲ್ಲವನ್ನು ಉಪದೇಶ ಮಾಡ್ತಾರೆ. ಯಾಕಂದ್ರೆ ಮೊದಲಿಗೆ ಅಂದ್ರೆ ಮಕ್ಕಳಿಗೆ ಅಂದ್ರೆ ನಾವು ಗುರುವಿನ ಬಗ್ಗೆ ಅಂತ ಕಲಿಸ್ಕೊಡ್ಬೇಕು, ತಾಯಿ ಬಗ್ಗೆ ಅಂತ ಹೇಳಿಕೊಡ್ಬೇಕು, ತಂದೆ ಬಗ್ಗೆ ಅಂತ ಹೇಳಿಕೊಡ್ಬೇಕು. ಅಂದ್ರೆ ಸಂಬಂಧಗಳನ್ನು ನಾವು ಯಾವ ರೀತಿಯಾಗ ಉಳಿಸ್ಕೋಬೇಕು ಅನ್ನುವಂಥ, ಬರೇ ನಾವು ಮಕ್ಕಳಿಗೆ ಅಂದ್ರೆ ಇಂಗ್ಲೀಷ್ ಕಲಿಸೋದ್ರಿಂದ ಆಗಂಗಿಲ್ಲ, ಮಕ್ಕಳಿಗೆ ಅಂದ್ರೆ M A P H D ಮಾಡಿಸೋರು ಆಗಂಗಿಲ್ಲ. ಬಾಲ್ಯದೊಳಗೆ ಅಂದ್ರೆ ಮಕ್ಕಳಿಗೆ ಇವು ಇನ್ನಿತರ ಶಿಕ್ಷಣವನ್ನು ಕೊಡೋದಕ್ಕಿಂತ ಏನ್ರಿ ಧರ್ಮ ಸಂಸ್ಕಾರ ಬಗ್ಗೆ ಮಕ್ಕಳಿಗೆ ಅಂತ ತಿಳಿಸ್ಕೊಡ್ಬೇಕಾಗ್ಯದ. ಇವತ್ತು ಎಷ್ಟೋ ಜನ ತಂದೆ ತಾಯಿಗೆ ಮಕ್ಕಳನ್ನ ಒದ್ದಂದ ಹೊರಗೆ ಹಾಕ್ಲಕತ್ತಾರೆ. ಮಕ್ಕಳಿಗೆ ಮಕ್ಕಳು ತಂದೆ ತಾಯಿಗೆ ಅಂದ್ರೆ ಹೊಟ್ಟೆಗೆ ಅನ್ನ ಹಾಕಲ್ರು. ಏನ್ರಿ ಎಲ್ಲೋ ಅಮೇರಿಕದೊಳಗಿರ್ತಕ್ಕಂಥ ಮಗ ಏನ್ರಿ ತಂದೆ ತಾಯಿಯನ್ನ ನೋಡ್ಕೊಳಂಗಿಲ್ಲ. ಏನ್ರಿ ಅಮೇರಿಕದೊಳಗಿರ್ತಕ್ಕಂಥ ಮಗ ತಂದೆ ತಾಯಿಗಳಿಗೆ ಅಂದ ಒಂದು ಒಂದು ತುತ್ತು ಅನ್ನ ಹಾಕದೆ ಇರ್ತಕ್ಕಂಥ ಪ್ರಸಂಗ ಯಾಕೆ ಬಂದದ ಅಂತಕೊಂಡು ಕೇಳಿದ್ರೆ ನಾವು ಮಕ್ಕಳಿಗೆ ಧರ್ಮ ಸಂಸ್ಕಾರ ಕೊಡ್ಲಾರ್ದು. ಇಲ್ಲಿ ಹಾಲಯ್ಯನವರಿಗೆ ಬಸವಣ್ಣನವರು ಧರ್ಮ ಸಂಸ್ಕಾರವನ್ನು ಕೊಡಕತ್ತಾರೆ. ನಿತ್ಯ ನಿತ್ಯ ಒಂದು ಕಡೆಗೆ ಅಕ್ಷರಾಭ್ಯಾಸ ಮಾಡಿಸ್ತಾರೆ, ಇನ್ನೊಂದು ಕಡೆಗೆ ಧರ್ಮದ ಉಪದೇಶವನ್ನು ಮಾಡಿಸ್ತಾರೆ. ಅಪ್ಪ ಅಷ್ಟಾವರಣ ಅಂದ್ರೆ ಏನು, ಷಡಸ್ಥಲ ಅಂದ್ರೆ ಏನು, ಪಂಚಾಚಾರಗಳಂದ್ರೆ ಏನು ಅಂತ ಅನ್ನೋದನ್ನ ಹಾಲಯ್ಯನವರಿಗೆ ಅಂದ ನಿತ್ಯ ನಿತ್ಯನೋ ಯಾವಾಗಿಂದ ಆ ಬಸವಣ್ಣನವರು ಒಂದು ಕಡೆಗೆ ಧರ್ಮದ ಪಾಠ, ಇನ್ನೊಂದು ಕಡೆಗೆ ಅಕ್ಷರಾಭ್ಯಾಸ ಅಂತಕ್ಕಂಥದನ್ನು ಮಾಡಿಸ್ತಾ ಮಾಡಿಸ್ತಾ ಯಾವಾಗ ಹಾಲಯ್ಯನವರಿಗಿಂದ ಎಂಟು ವರ್ಷ ಆಯಿತು, ಒಂಬತ್ತು ವರ್ಷ ಆಯಿತು, ಒಬ್ಬ ಯೋಗ್ಯ ಗುರುಗಳನ್ನು ಕರೆಸಿ ಹಾಲಯ್ಯನವರಿಗಿಂದ ಅಯ್ಯಾಚಾರ ಅಂತಕ್ಕಂಥ ಮಾಡಿಸ್ತಾರೆ, ಲಿಂಗ ದೀಕ್ಷೆ ಅಂತಕ್ಕಂಥ ಮಾಡ್ತಾರೆ. ಇನ್ನೇನು ಹಾಲಯ್ಯನವರಂದ ಇದೆಲ್ಲ ಲಿಂಗ ಲಿಂಗ ದೀಕ್ಷೆ ಅಂತಕ್ಕಂಥ ಮಾಡಿಕೊಂಡು ನಿತ್ಯ ನಿತ್ಯನ ಕೂಡ ತನ್ನ ಬಾಲ್ಯದ ಒಳಗನೆ ತ್ರಿಕಾಲ ಲಿಂಗ ಪೂಜೆ ಅಂತಕ್ಕಂಥ ಮಾಡ್ತಾ ಸದಾಕಾಲದ ಭಗವಂತನ ಧ್ಯಾನದ ಒಳಗಿಂದ ಇರ್ತಕ್ಕಂಥ ಹಾಲಯ್ಯನವರು ಹತ್ತು ವರ್ಷ ಯಾವಾಗಿಂದ ಹಾಲಯ್ಯನವರಿಗಿಂದ ತುಂಬಿತ್ತು, ಕಾರಣಾಂತರಗಳಿಂದ ತಂದೆಯಾಗಿರ್ತಕ್ಕಂಥ ಬಸವಣ್ಣವರು ಲಿಂಗೈಕ್ಯರಾಗಿಬಿಟ್ರು. ನೋಡಿ, ಒಂದು ಕಡೆಗಿಂದ ಬಡತನ ಭಿಕ್ಷೆ ಬೇಡ್ಕೊಂಡು ಬರದ ಬರದೆ ಹೊಟ್ಟೆ ತುಂಬಂಗಿಲ್ಲ, ಇನ್ನೊಂದು ಕಡೆಗಿಂದ ಮನೆಯಾಗಿಂದ ಭಿಕ್ಷೆ ಬೇಡಬೇಕಾಗಿರ್ತಕ್ಕಂಥ ಬಸವಣ್ಣನವರೇ ಯಾವಾಗಿಂದ ಲಿಂಗೈಕ್ಯರಾಗಿ ಬಿಟ್ರು. ಮನೆಯಾಗಿಂದ ಕುತ್ಕೊಂಡು ಉಣತಕ್ಕಂಥವ್ರು ಹತ್ತು ಹನ್ನೆರಡು ಜನ ಇದ್ರು. ಯಾವಾಗಿಂದ ಬಸವಣ್ಣನವರೇ ಲಿಂಗೈಕ್ಯರಾದ ಬಳಿಕ ಆ ಮನೆತನದಾಗಿಂದ ಮತ್ತೀಟು ಬಡತನ ಕಾಡಕ್ಕ.
ಮಕ್ಕಳಿಗೆ ಅಂದ ಉಟ್ಕೊಳ್ಳೋಕೆ ಅಂದ ಚೆನ್ನಾಗಿ ಅಂದ ಬಟ್ಟೆ ಇಲ್ಲ, ಹೊಟ್ಟೆ ತುಂಬ ಅನ್ನ ಹಾಕಬೇಕಂತಕೊಂಡ್ರೆ ತಾಯಿ ಹತ್ತಿರ ಅಂದ ಮನೆಯಾಗ ಅಂದ ಅನ್ನ ಇಲ್ಲ. ಏನು ಮಾಡಬೇಕು? ಯಾವಾಗ ಹತ್ತು ವರ್ಷದ ಬಾಲಕನಾಗಿರ್ತಕ್ಕಂಥ ಹಾಲಯ್ಯ, ಹದಿನಾಲ್ಕು ವರ್ಷದ ಬಾಲಕನಾಗಿರ್ತಕ್ಕಂಥ ಯಾವ ಶಿವಬಸಯ್ಯನವರು, ನಿನ್ನ ತಾಯಿ ಅಂತಳ ಮಗ, ನಿಮ್ಮ ತಂದೆ ಇರುತ್ತ ನಾ ಭಿಕ್ಷೆ ಬೇಡ್ದ, ಈಗ ಅವನೇ ಹೋದ ಬಳಕ ನಾವು ಹೊಟ್ಟಿಗಂದ ಏನು ಮಾಡೋನಪ್ಪ? ಮನ್ಯಾಗಂದ ಒಂದು ಕಾಳಿಲ್ಲ, ಜ್ವಾಳಿಲ್ಲ, ಮನ್ಯಾಗಂದ ಮಕ್ಕಳಿಗಂದ ಒಂದು ಒಳ್ಳೆ ಬಟ್ಟೆ ಉಡಿಸ್ಬೇಕಂತಕೊಂಡ್ರೆ ಬಟ್ಟೆ ಇಲ್ಲ. ನೋಡಿ, ಹತ್ತು ವರ್ಷದ ಬಾಲಕ ಹಾಲಯ್ಯನವರಿಗೆ ಒಂದು ಹರಿದ ನೀರು ಪಂಜಿ, ಅವಾಗೆಲ್ಲ ಮೊಳಕಾಲ್ತನ ಉಡ್ತಿದ್ರು, ಅವಾಗ ನೀರು ಪಂಜೆ ಅಂತಿದ್ರು. ಹರಿದಿದ್ದಿಂದ ಒಂದು ನೀರು ಪಂಜಿ, ಹೆಗಲ ಮ್ಯಾಗಂದ ಒಂದು ಕಾವಿ ಟಾವೆಲ್ಲ ಏನ್ರಿ, ತಲೆಗೆಂದ ಒಂದು ಕಾವಿದಿಂದ ಹಿಂಗ ಸೆಲ್ಲೆ ಸುತ್ತಕೊಂಡು ಹರಿದ ಬಟ್ಟೆ ಮ್ಯಾಗಂದ ಜೀವನ ಕಳೀತಕ್ಕಂಥ ಹಾಲಯ್ಯನವರು. ಯಾವಾಗಿಂದ ತಾಯಿ ಆಗಿರ್ತಕ್ಕಂಥ ನೀಲಾಂಬೆ ಹೇಳ್ತಾಳೆ, ಯಪ್ಪ ಹಾಲಯ್ಯ ಶಿವಬಸಯ್ಯ ಇಬ್ರು ಬರ್ಯಪ್ಪ, ಇಲ್ಲಿ ಬರ್ರಿ ಹತ್ತಿಕೊಂಡೊಂದು ಎರಡು ಮಕ್ಕಳಿಂದ ಕರೆದು ಎರಡು ಮಕ್ಕಳಂದ ಕೊಳ್ಳಿಗೆ ಹಾಕೊಂಡು ಕಣ್ಣೀರು ಹಾಕೊಂತ, ನಿಮ್ಮಪ್ಪಂತೂ ತೀರಿ ಹೋಗ್ಬಿಟ್ನಪ್ಪ, ಈಗ ಮನೆಯವ್ರು ಇದ್ದವ್ರು ಎಲ್ಲರೂ ಕೂಡ ಉಪವಾಸ ಅಂತ ಕುಂತೀವಿ. ನಮ್ಮ ಜೀವನದೊಳಗೆ ಅಂದ್ರೆ ನಮ್ಮ ಕಾಯಕ ಏನು, ಇವತ್ತು ನಿಮ್ಮ ತಂದೆ ಮಾಡಿರ್ತಕ್ಕಂಥ ಕಾಯಕವನ್ನೇ ಮುಂದೆ ನೀವು ಒಂದು ಮಕ್ಕಳು ಮಾಡ್ಬೇಕ್ರಿಪ್ಪ. ಅದಕ್ಕೆ ನೀ ಶಿವಬಸಯ್ಯ ನೀನು ಇಬ್ಬರು ಕೂಡ್ಕೊಂಡಂದ ಊರಾಗಂದ ಭಿಕ್ಷೆ ಬೇಡ್ಕೊಂಡು ಬರ್ರಿಪ್ಪ, ಭಿಕ್ಷೆ ಬೇಡ್ಕೊಂಡ್ ಬರ್ರಿ. ನೋಡ್ರಿ, ವಯಸ್ಸೇಟು ಹತ್ತು ವರ್ಷದ ಬಾಲಕ ಹಾಲಯ್ಯನವ್ರು ಎಟ್ಟರ ಮಟ್ಟಿಗೆ ಬಡತಾನ್ರಿ. ಯಾಕಂದ್ರೆ ಬಡವರು ಬಡತನ ಇದ್ದವರಿಗಂದ ಆ ಬಡತನದ ಕಷ್ಟ ಏನು ಅಂತ ಅನ್ನೋದು ಗೊತ್ತಾಗ್ತದೆ. ಏನು ಇಲ್ಲ, ಒಂದು ಒಂದು ಅಂಗಿ ಕಳೆದಂದ ಇನ್ನೊಂದು ಅಂಗಿ ಉಟ್ಕೋಬೇಕಂತಕೊಂಡ್ರೆ ಮನೆ ತಂದೊಳಗಂದ ಬಟ್ಟೆ ಇಲ್ಲ. ಒಂದು ಹೊತ್ತಂದ ಊಟ ಮಾಡಿ ಇನ್ನೊಂದು ಹೊತ್ತಿಗಂದ ಹಸಿವೆಗೆ ತಂದು ಮಧ್ಯಾಹ್ನ ಬಂದು ಊಟ ಮಾಡ್ಬೇಕಂತಕೊಂಡ್ರೆ ಮನೆಯಾಗಂದ ಅನ್ನ ಇಲ್ಲ. ಯಾವಾಗಿಂದ ಬಸವಣ್ಣವ್ರನ್ನವರು ಲಿಂಗದಾಗಾದರು ಅವಾಗ ಎಲ್ಲ ಜನ ಮೂಲೆ ಮೂಲೆಯಾಗಂದ ಕುಂತು ಕಣ್ಣೀರು ಹಾಕ್ಲಕತ್ರು. ಎದಕ್ಕಾಗಿ? ಹಸಿವಿಗಾಗಿ, ಅನ್ನಕ್ಕಾಗಿ ಅಂದ ಕಣ್ಣೀರು ಹಾಕ್ಲಿಕ್ಕತ್ತ. ಅವ್ರಿಗೇನು ಯಾವುದು ಕೂಡ ಆಸೆಗಿಲ್ಲ. ನಾನೆಂದ ಇಟ್ಟು ದೊಡ್ಡ ಮನೆ ಕಟ್ಟಿಸ್ಬೇಕು, ನಾನು ಬಂಗಾರ ಗಳಿಸ್ಬೇಕು, ಬೆಳ್ಳಿ ಗಳಿಸ್ಬೇಕು ಅನ್ನುವಂಥ ಮನೆಯವ್ರು ಯಾರಿಗೂ ಕೂಡ ಆಸೆ ಇಲ್ಲ. ನನ್ನ ಮನೆಗಿರ್ತಕ್ಕಂಥವ್ರಿಗೆ ಹೊಟ್ಟೆ ತುಂಬ ಅನ್ನ ಬೇಕು ಅಂತ ಕೊಡೋದು ಬಯಸಕತ್ತಾರ, ಅನ್ನಕ್ಕಾಗಿ ಕಣ್ಣೀರು ಹಾಕ್ಲಿಕ್ಕತ್ತಾರ ಮನೆಗಿರ್ತಕ್ಕಂಥವ್ರು. ಯಾವಾಗಿಂದ ಶಿವಬಸಯ್ಯನವರಿಗೆ ಹಾಲಯ್ಯನವ್ರಿಗೆ ಅಂತಾರ, ಮಗ ಮತ್ತು ನಿಮ್ಮ ತಂದೆ ಹೋದ ಬಳಿಕ ಈಗ ನೀವೇ ಭಿಕ್ಷೆ ಬಿಡ್ಬೇಕಲ್ರಪ್ಪ, ನೀವಿಬ್ಬರು ಕೂಡಿ ಭಿಕ್ಷೆ ಬೇಡ್ಕೊಂಡು ಬಂದ್ರೆ ಈ ಮನೆಗೆ ಒಂದು ಅನ್ನ ಅಂತಕ್ಕಂಥ ಸಿಗುತ್ತದ, ಅದಕ್ಕೆ ನೀವು ಭಿಕ್ಷೆ ಬೇಡ್ರಿ ಎತ್ತುಕೊಂಡೊಂದು ಯಾವಾಗಿಂದ ತಾಯಿ ಶಿವಬಸಯ್ಯನವರಿಗೆ ಹಾಲಯ್ಯನವರಿಗೆ ಅಂತ ಹೇಳಿದಾಗ ಈರ್ವರು ಕೂಡ ಕೈಯಾಗಿಂದ ಜೋಳಿಗೆ ಹಾಕ್ತಾವ ಮಕ್ಕಳು.
ನಾವೆಲ್ಲ ಕಡೆನೂ ಕೂಡ ನೋಡ್ತಿರ್ತೀವಿ, ಎಲ್ಲರಿಂದ ಊರು ಹೊರಗಿಂದ ಏನೋ ಕೆಲಸ ಮಾಡಕ್ಕೆ ಬಂದಿರ್ತಕ್ಕಂಥ ಏನ್ರಿ ಮಕ್ಕಳನ್ನಿಂದ ನಾವು ನೋಡ್ತಿರ್ತೀವಿ, ಅವಕ್ಕೆ ತಲೆಗೆ ಎಣ್ಣೆ ಎಣ್ಣೆ ಇರಂಗಿಲ್ಲ, ಹರಿದ ಬಟ್ಟೆ ಉಟ್ಕೊಂಡಿರ್ತಾವ, ಏನ್ರಿ ಎಲ್ಲೋ ಮಣ್ಣಾಗಿಂದ ಆಡ್ತಿರ್ತಾವ. ಅವಕ್ಕನ್ನೆಲ್ಲ ನೋಡಿ ನಾವು ಕನಕರ್ ಪಡ್ತೀವಿ. ಆದ್ರೆ ಅವತ್ತಿನ ದಿನಮಾನದೊಳಗೆ ಇವತ್ತಿನ ದಿನಮಾನದ ನೋಡಿ ನಾವು ಕನಕರ್ ಪಡ್ತೀವಿ. ಅವತ್ತಿನ ದಿನಮಾನದೊಳಗೆ ಹತ್ತು ವರ್ಷದ ಬಾಲಕನಾಗಿರ್ತಕ್ಕಂಥ ಹಾಲಯ್ಯ ಹಿಂಗೆ ಕೈಯಾಗಿಂದ ಜೋಳಿಗೆ ಹಿಡ್ಕೊಂಡಂದ ಹಿಂಗೆ ಊರಾಗಿಂದ ಅವ್ವಾ ನನಗೆ ಭಿಕ್ಷಾ ನೀಡ್ರಿ ಹತ್ತುಕೊಂಡಂದಾಗ ಇಡೀ ಊರಿನ ಜನ ಕಣ್ಣೀರು ಹಾಕ್ತಿತ್ತು. ಏನ್ರಿ ಹತ್ತು ವರ್ಷದ ಮಗ ಭಿಕ್ಷೆ ಬಿಡಬೇಕಲ್ಲ. ತಾಯಿ ಅಂತಳ ಮಗ, ಇದು ನಾಚುಕೊಳ್ಳೋದಲ್ಲ, ನಮ್ಮ ಜಂಗಮರಿಗೆ ಅಂದ ಕೊಟ್ಟಿರ್ತಕ್ಕಂಥ ಬಳುವಳಿ ಇದು. ನಾವು ಭಿಕ್ಷೆ ಬೇಡನೇ ಬದುಕಬೇಕು. ಒಂದು ವೇಳೆ ನಾವು ಭಿಕ್ಷೆ ಬೇಡದಾಗಿದ್ರ ಏನ್ರಿ ನಾವು ಬದುಕು ಬದುಕ್ತಕ್ಕಂಥದ್ದು ಕಠಿಣದ ಮಗ, ನೀ ಭಿಕ್ಷೆ ಬೇಡಬೇಕತ್ತಿಕೊಂಡದು ಹಾಲೈನವರಿಗೆ ಅಂದ ಜೋಳಿಗೆ ಹಾಕ್ತಾಳೆ. ಒಂದು ಕಡೆಗೆ ಅಂದ ಶಿವಬಸೈ ಜೋಳಿಗೆ ಹಾಕ್ಕೊಂಡು ಏನ್ರಿ ಒಂದು ಊರಿಗೆ ಅಂದ ಹೋಗಿ ಅವ ಬೇಡ್ಕೊಂಡು ಬಂದ್ರ, ಇನ್ನೊಂದು ಊರಿಗೆ ಅಂದ ಹೋಗಿ ಹಾಲೈನವರಂದ ಬೇಡ್ಕೊಂಡು ಬರಕತ್ಯಾರ. ಹಿಂಗೆಲ್ಲ ಬೇಡ್ಕೊಂಡಂದ ಬಂದು ಮನೆಗೆ ಇಟ್ಟು ಹಾಲೈನವರು ಎಲ್ಲೇ ಹೊರಗೆ ಹೋಗಿದ್ರು. ಇವರೆಲ್ಲ ಭಿಕ್ಷೆ ಬೇಡ್ಕೊಂಡು ಬಂದ ಬಳಕ ಆ ಜೋಳಿಗೆ ಅಂತಕ್ಕಂಥ ಮನೆಯಾಗಿಟ್ಟು ತಾಯಿ ನೀಲಮ್ಮ ಮನೆಗಿದ್ದವ್ರು ಎಲ್ಲರಿಗೆ, ಯಪ್ಪ ಈಗ ನಿನಗೊಂದು ರೊಟ್ಟಿ ಈಟ ಪಲ್ಯ ಹಿಂಗೆ ಹಂಚಬೇಕು. ಹೊಟ್ಟೆ ತುಂಬ ತಿನ್ನ ಉಣಂಗಿಲ್ಲ, ಯಾಕಂದ್ರೆ ಆವತ್ತಿನ ದಿನಮಾನದೊಳಗೆ ಅಟ್ಟು ಭಿಕ್ಷೆನೂ ಕೂಡ ನೀಡ್ತಿದ್ದಿಲ್ಲ. ಅವ್ರು ಈರುವರೆಗೆ ಕೂಡ ಭಿಕ್ಷೆ ಬೇಡ್ಕೊಂಡು ತಂದಿರ್ತಕ್ಕಂಥದ್ದನ್ನು ಮನೆಗಿಂದ ತಾಯಿ ಏನ್ರಿ ಮನೆಗಿರ್ತಕ್ಕಂಥ ಹತ್ತು ಹನ್ನೆರಡು ಜನ ಊಟ ಮಾಡ್ತಕ್ಕಂಥವ್ರು, ಯಪ್ಪ ಈಗ ನಿನಗೊಂದು ರೊಟ್ಟಿ ನಿನಗಿಟ್ಟು ಪಲ್ಯ ಎತ್ತುಕೊಂಡು ಎಲ್ಲರಿಗೆ ಅವ್ರವ್ರಿಗೆ ಹಂಚಿ ಹಾಲಯ್ಯ ಎಲ್ಲೇ ಹೊರಗೆ ಹೋಗಿದ್ದ ಏನ್ರಿ ಅವ ತಿರುಗಿ ಮನೆಗೆ ಬರೋದ್ರೊಳಗೆ ತಾಯಿ ಅವನ ಪಾಲಿಂದ ಒಂದು ರೊಟ್ಟಿ ಒಂದು ಇಷ್ಟು ಪಲ್ಯ ತೆಗೆದಿಂದ ಒಂದು ಕಡೆಗಿಂದ ಇಟ್ಟಿದ್ಲು. ಮಗ ಓ ಎಲ್ಲ ಕಡೆ ತಿರುಗಾಡಂದು ಭಿಕ್ಷೆ ಬೇಡಿ ಬಂದಾನ, ಹಸಿವೆ ಆಗಿರ್ತದ, ಯಾಕೋ ಎಲ್ಲೇ ಹೊರಗೆ ಹೋಗ್ಯಾನ, ಅವ ಬಂದು ಊಟ ಮಾಡ್ಲೆತ್ತಿಕೊಂಡೊಂದು ಒಂದು ರೊಟ್ಟಿ ಒಂದು ಈಟಂದ ಪಲ್ಯ ತೆಗೆದಿಟ್ಟಾಗ ಯಾವಾಗ ಹಾಲಯ್ಯನವರು ತಿರುಗಾಡಿ ಮನೆಗೆ ಬಂದಾಗ, ಯಪ್ಪ ಹಾಲಯ್ಯ ಈಗ ನಿನ್ನ ಪಾಲಿನ ರೊಟ್ಟಿ ಅಲ್ಲಿಟ್ಟು ನೋಡೋ ಮಗ, ನೀವು ಊಟ ಮಾಡತ್ತಿಕೊಂಡಂದಾಗ ಹ್ಞೂ ನಾವು ಹತ್ತಿಕೊಂಡೊಂದು ಅದೊಂದು ರೊಟ್ಟಿ ತೊಗೊಂಡು ಇನ್ನೇನು ಕೈಯಾಗ ಊಟ ಮಾಡ್ಬೇಕಂತ ಅನ್ನೋದ್ರೊಳಗೆ ಅಂತ ಬಡವನ ಮನೆಗೆ ಅಂದ ಯಾರು ಬರ್ತಾರೆ ಅಂತಕೊಂಡು ಕೇಳಿದ್ರೆ ಒಬ್ಬ ಜಂಗಮಾಮೂರ್ತಿಗಳು ಬರ್ತಾರೆ, ಭಿಕ್ಷಾಂದಹಿ ಎತ್ತುಕೊಂಡಂದ್ರು ಅವ್ರ ಮನೆ ಮುಂದೆ. ಒಂದು ಕೈಯಾಗ ರೊಟ್ಟಿ ಹಿಡ್ದಾರೆ, ಇನ್ನೇನು ಅದನ್ನು ಉಣ್ಬೇಕು. ಒಂದೇನು ಹತ್ತು ರೊಟ್ಟೇನಿಲ್ಲ, ಒಂದೇ ಒಂದು ರೊಟ್ಟೆ ಅದೇ ಅವನು ಪಾಲಿಗೆ ಬಂದಿದ್ದು, ಹಾಲಯ್ಯನವರ ಪಾಲಿಗೆ ಬಂದಿದ್ದೆ ಅಂದ ಒಂದೇ ಒಂದು ರೊಟ್ಟಿ, ಅದ್ರೊಳಗೆ ನೀಟು ಪಲ್ಯ ಹಚ್ಚಿದ್ದು, ಇನ್ನೇನು ಮುರ್ಕೊಂಡು ನಿನ್ನ ಉಣಬೇಕು ಅನ್ನೋದ್ರೊಳಗೆ ಬಾಗಲ್ದಾಗ ಜಂಗಮಾಮೂರ್ತಿಗಳು ಬಂದು ಭಿಕ್ಷಾಂದೇಹಿ ಎತ್ತುಕೊಂಡಂದ್ರು. ಯಾವಾಗಿಂದ ಭಿಕ್ಷಾಂದಿ ಎತ್ತನ್ನು ಕೇಳಿದಾಗ ಅವಾಗ ಹಾಲಯ್ಯನವರು ತಾನೇನು ಉಣ್ಬೇಕತ್ತುಕೊಂಡಂತಿದ್ದ ಅದೇ ಒಂದು ರೊಟ್ಟಿ ಒಯ್ದು ಜಂಗಮರು ಜೋಳಿಗೆ ಒಳಗೆ ನೀಡಿ ಬಂದೆಂದ ಒಂದು ಗ್ಲಾಸ್ ನೀರು ಕುಡ್ಕೊಂಡಂದ ಕುಂತ ತಾಯಿ ಬೈಯಕತ್ಲು. ತಾಯಿ ಹಾಲಯ್ಯನವರಿಗೆ ಅಂದ ಬೈಲಕತ್ಲು, ಎಟ್ಟು ಹುಚ್ಚಿದೆ ಓ ಮಗ, ಬೆಳಗಿನಿಂದ ಇಲ್ಲಿ ತನಕ ಕೂಡ ಭಿಕ್ಷಾ ಬೇಡ ಬಂದಿದಿ, ಅವಾಗಿಂದ ದಿನಮಾನದೊಳಗೆ ಭಿಕ್ಷಾ ಬೇಡಕ್ಕೆ ಕಾರ್ ಒಯ್ತಿದ್ರೇನು, ಕುದುರೆ ಒಯ್ತಿದ್ರೇನು, ತಮಗೆ ಹೊಟ್ಟಿಗೆ ಅನ್ನ ಇಲ್ಲ ತಿಳ್ಕೊಂಡಾಗ ಕೈಯಾಗಿಂದ ಜೋಳಿಗೆ ಹಾಕೊಂಡು ಹಳ್ಳಿಗಳಿಗೆ ತಿರುಗಾಡಿ ಅಂದ ಬರ್ತಕ್ಕಂಥದ್ದು. ಇಟ್ಟೆಲ್ಲ ತಿರುಗಾಡಿ ಅಂದ ಭಿಕ್ಷಾ ಬೇಡ ಬಂದಿದಿ, ನಿನ್ನ ಪಾಲಿಗೆ ಬಂದಿರ್ತಕ್ಕಂಥ ಒಂದು ರೊಟ್ಟಿ ಅದನ್ನು ಉಣ್ಬೇಕಿಲ್ಲೋ ಮಗ, ಅದನ್ನು ಜಂಗಮರಿಗೆ ಅದನ್ನು ನೀಡಿಬಿಟ್ಟೆಲ್ಲ ತಿಳ್ಕೊಂಡಂದಾಗ ಹಾಲಯ್ಯನವ್ರ ಮನಸ್ಸು ಎಂಥದವ, ನಾನು ದಿನ ಬೆಳಗ್ಗೆ ಹಿಂಗೆ ಹೋಗ್ತೀನಲ್ಲ, ನಾನು ಹೆಂಗೆ ಅಂದ ಹಸ್ತ ಅವ್ರ ಮನೆಗೆ ಭಿಕ್ಷಾಕ್ಕೆ ಹೋಗಿರ್ತೀನಲ್ಲ, ಅವರು ನಮ್ಮ ಮನೆಗೆ ಅಂದ ಹಸ್ತ ಭಿಕ್ಷಾಕ್ಕೆ ಬಂದಾರವ, ನಾನು ಅನ್ನೋದು ದೊಡ್ಡದಲ್ಲ. ನೋಡ್ರಿ, ಹತ್ತು ಹನ್ನೆರಡು ವರ್ಷದ ಬಾಲಕನಾಗಿರ್ತಕ್ಕಂಥ ಹಾಲಯ್ಯನವರಿಗೆ ಅಂದ ಮನಸ್ಸು ಎಂಥದ್ದು ಹೊತ್ತುಕೊಂಡು ಕೇಳಿದ್ರೆ, ನಾನು ಉಣೋದು ದೊಡ್ಡದಲ್ಲ, ಇನ್ನೊಬ್ಬರ ಉಣೋದನ್ನು ನೋಡಿ ನಾನೇನು ಖುಷಿ ಪಡ್ತೇನಲ್ಲ, ಇದು ಮನುಷ್ಯನ ಜನ್ಮ, ಇದು ಮನುಷ್ಯನ ಧರ್ಮ, ಇದು ಮಾನವೀಯ ಧರ್ಮ. ನಾನು ನಿನ್ನೆ ನಿಮಗೆ ಒಂದು ಜೇನನ್ನು ನೋಡದೆ ಒಂದು ಉದಾಹರಣೆ ಯಾಕೆ ಕೊಟ್ಟನೆ ಎತ್ತುಕೊಂಡದೆ ಕೇಳಿದ್ರ, ಏನ್ರಿ ಅಷ್ಟು ಕಷ್ಟಪಟ್ಟು ತಾನು ಸಂಗ್ರಹ ಮಾಡಿರ್ತಕ್ಕಂಥ ಜೇನುತುಪ್ಪವನ್ನು ತಾನು ತಿಲ್ಲಾರ್ದೇನೆ ನಾಲ್ಕು ಜನ ಮಾನವರು ತಿಂದು ಖುಷಿ ಪಡ್ತಾರಲ್ಲ, ಅವರು ಖುಷಿ ಪಡೋದನ್ನು ನೋಡಿ ತಾನು ಖುಷಿ ಪಡ್ತದಲ್ಲ, ಅದು ಅದ್ರ ಜನ ಜನರಿ ಜೀವನ. ಇಲ್ಲ ಯಾಕೆ ಆ ಮಾತು ಬಳಸಿದ ಅಂತಂದ್ರೆ, ನಮ್ಮಪ್ಪ ಯಾವ ಹಾಲೈನವ್ರದ್ದು ಬದುಕು ಕೂಡ ಹಂಗೆ ಅದ. ತಾನು ಎಲ್ಲ ಕಷ್ಟಪಟ್ಟಂದು ಭಿಕ್ಷಾ ಬೇಡ್ಕೊಂಡು ಬಂದಾನೆ, ಇನ್ನೇನು ಉಣಬೇಕತ್ತುಕೊಂಡು ಅನ್ನೋದ್ರೊಳಗ ಯಾವಾಗಿಂದ ಜಂಗಮಾಮೂರ್ತಿಗಳು ಬಂದು ಭಿಕ್ಷಾಂದಿ ಎತ್ತುಕೊಂಡಂದಾಗ ತಾನು ಉಣತಕ್ಕಂಥ ಅನ್ನವನ್ನೇ ಒಯ್ದು ಆ ಜಂಗಮರ ಜೋಳಿಗೆ ಒಳಗೆ ಹಾಕಿ ಒಂದು ತಮಗೆ ನೀರು ಕುಡದಿಂದ ಕುಂತಾನ. ತಾಯಿ ಬೈಲಕತ್ತಳ, ಅದನ್ನು ರೊಟ್ಟಿ ಉಣಬೇಕಿಲ್ಲೋ ಮಗ ನೀನು, ಇನ್ನು ನಾಳಿನ ಪರ್ಯಂತರವಾಗಿ ನಿನಗೆ ಅನ್ನನೇ ಇಲ್ಲ ಏನ್ರಿ, ಅದು ಒಂದು ರೊಟ್ಟಿ ಊಟ ಮಾಡಲಿಲ್ಲ ಅಂತಂದ್ರ ನಾಳೆ ನೀ ಭಿಕ್ಷಾ ಬೇಡ್ಕೊಂಡು ಬರುವವರೆಗೂ ಕೂಡ ಹೊಟ್ಟಿಗೆ ಅನ್ನ ಇಲ್ಲ, ನೀ ಹೆಂಗೆ ಬದುಕ್ತೋ ಮಗ, ಹೆಂಗೆ ಬದುಕ್ತಿ ಎತ್ತಿಕೊಂಡಾಗವ ಜಗತ್ತಿನ ನನ್ನಂತ ಇಟ್ಟ ತಂದೆ ಇರುತ್ತನನ್ನು ಕೂಡ ಒಂದು ಮಾತು ಹೇಳಿದನ ಆಗಲೇ ನಿಜಗುಣ ಸೇರ್ಕೊಳ್ಳೋದು. ಆ ಸಂದರ್ಭ ಇಲ್ಲಿ ಬಂದದ ಹತ್ತುಕೊಂಡಾಗ ನಾ ಹೇಳಬೇಕಾಗದೆ, ಯಾಕಂದ್ರೆ ಮಾತಂದ್ರೆ ನಿಜಗುಣ ಸೇರ್ಕೊಳ್ಳೋ ಮಾತಾ ಬಸವಣ್ಣವರಂದ ಹಾಲ ಹಾಲಯ್ಯನವ್ರಿಗೆ ಹೇಳಿದ್ರತ್ತಂದ್ರೆ ಪುಣ್ಯ ಮಾಡಬೇಕು. ಅದ್ರಾಗ ಒಂದು ಮಾತು ಬರ್ತಲ್ರಿ, ದುರಿತ ಕರ್ಮವನ್ನೊಲ್ಲದಿರು ಪುಣ್ಯವನ್ನೇ ಮಾಡು, ಕೆಟ್ಟದ್ದು ಮಾಡಕ್ಕೆ ಹೋಗ್ಬೇಡ. ನಿನ್ನ ಬದುಕಿನೊಳಗೆ ನಿನ್ನ ಇರುತನನ್ನು ಕೂಡ ಇನ್ನೊಬ್ಬರ ಮನಸ್ಸಿಗೆ ನೋವಾಗುವಂಗೆ ಅಂದ ಬದುಕು ಬೇಡ. ಕೇವಲ ಮನುಷ್ಯರ ಮನಸ್ಸಿಗೆ ನೋವಾಗುವಂಗಲ್ಲ. ಏನ್ರಿ ಬಸವಣ್ಣನವರಿಂದ ಒಂದು ಮಾತನ್ನು ಹೇಳಿದ್ರು, ನಾವೆಲ್ಲ ಧರ್ಮ ಧರ್ಮ ಹತ್ತುಕೊಂಡಂದ್ರ ನಾವೆಲ್ಲ ಏನು ತಿಳ್ಕೊಂಡಿವಿ, ನಾವು ಧರ್ಮ ಹತ್ತುಕೊಂಡು ರಬ್ಬಗೆ ಹಣೆ ಮೇಲೆ ವಿಭೂತಿ ಹತ್ಕೊಂಡು ರಬ್ಬ ಕಾವಿ ಬಟ್ಟೆ ಹಾಕೊಂಡು ಕೊರಳಾಗಿಂದ ರುದ್ರಾಕ್ಷಿ ಹಾಕೊಂಡು ಏನ್ರಿ ನಾವು ಊರಾಗಿಂದ ಇರುವುದೇ ನಾವು ಧರ್ಮ ತಿಳ್ಕೊಂಡಿವಿ. ನೀವೇನು ತಿಳ್ಕೊಂಡ್ರಿ? ಕೊರಳಾಗಿಂದ ಲಿಂಗ ಕಟ್ಕೊಳ್ಳೋದು, ಹಣಿಮೆ ರಬ್ಬ ವಿಭೂತಿ ಹಚ್ಕೊಳ್ಳೋದು, ಏನ್ರಿ ಮಂದಿ ಕಾಣಂಗಿಂದ ಎರಡು ಊದಿನ ಕಡೆ ಹಿಡ್ಕೊಂಡು ಹನುಮಂತರ ಗುಡಿ ಹಿಡ್ಕೊಂಡು ಊರಾಗಿನ ಎಲ್ಲ ದೇವರುಗಳು ತಿರುಗದೆ ಧರ್ಮ ತಿಳ್ಕೊಂಡಿವಿ. ಬಸವಣ್ಣವ್ರು ಇದನ್ನು ಹೇಳಿಲ್ಲ. ಧರ್ಮ ಧರ್ಮ ತಿಳ್ಕೊಂಡ್ರೆ ನಾವು ಎಷ್ಟೋ ಜನ ಇವತ್ತಿನ ದಿನಮಾನದೊಳಗೆ ಒಂದು ಜಾತಿಗೆ ಹೋಲಿಸ್ಲಕತ್ತೀವಿ. ನಾವು ಧರ್ಮ ಹತ್ತುಕೊಂಡ್ರೆ ಕುಲಕ್ಕೆ ಅಂತ ಹೋಲಿಸ್ಲಕತ್ತೀವಿ. ಧರ್ಮ ಹತ್ತುಕೊಂಡ್ರೆ ಜಾತಿ ಅಲ್ಲ, ಧರ್ಮ ಹತ್ತುಕೊಂಡ್ರೆ ಕುಲ ಅಲ್ಲ, ಧರ್ಮ ಹತ್ತುಕೊಂಡ್ರೆ ಶ್ರೀಮಂತಿಕೆ ಅಲ್ಲ, ಧರ್ಮ ಹತ್ತುಕೊಂಡ್ರೆ ಬಡತನ ಅಲ್ಲ. ಬಸವಣ್ಣನವರನ್ನ ಅಂದಿನ ದಿನಮಾನದೊಳಗಡೆ ಸ್ಪಷ್ಟವಾಗಿ ಒಂದು ಮಾತನ್ನು ಹೇಳ್ತಾರೆ, ದಯವಿಲ್ಲದ ಧರ್ಮ ಅದಾವುದಯ್ಯ. ಅವ್ರು ಎಷ್ಟು ಚಂದ ಪ್ರಶ್ನೆ ಮಾಡ್ತಾರೆ ನೋಡ್ರಿ, ದಯವಿಲ್ಲದ ಧರ್ಮ ಅದಾವುದಯ್ಯ, ದಯವಿರಬೇಕು ಸಕಲ ಪ್ರಾಣಿಗಳಲ್ಲ ರೀ. ಏನಂತಾರೆ ಅವ್ರಿ? ದಯ ಅಂದ್ರೇನು? ಪ್ರೀತಿ.
ಧರ್ಮ ಧರ್ಮ ಅಂತ ಅನ್ನಕತ್ತೀವಲ್ಲ, ಯಾವ ಧರ್ಮ? ನೀವು ಯಾವ ಧರ್ಮದವ್ರು ಅಂದ್ರೆ ನಮ್ಮ ಪಂಚಮಸಾಲಿ ಧರ್ಮ, ನಿಮ್ದು ಯಾವ ಧರ್ಮ, ನಮ್ಮ ಐಗೋಳ ಧರ್ಮ, ನಿಮ್ದು ಯಾವ ಧರ್ಮ ತಗೊಂಡು ಇಂಥ ಧರ್ಮ ಅಂಥ ಧರ್ಮ ನಾವೇನು ಹೇಳಕತ್ತೀವಲ್ಲ, ಅವು ಜಾತಿ. ಅವು ನಾವು ಮಾಡುವಂಥ ಏನ್ರಿ ಕಾಯಕದ ಮೇಲೆ ಅದು ಬಂದಿರತಕ್ಕಂಥ ಜಾತಿಗಳು. ಆದ್ರೆ ಧರ್ಮ ಅಲ್ಲ. ಧರ್ಮ ಯಾವುದು? ಎಲ್ಲ ಜೀವಿಗಳನ್ನು ಏನ್ರಿ ಪ್ರೀತಿ ಮಾಡೋದು ಯಾವ ಕಲಿತಾನಲ್ಲ ಅವ ನಿಜವಾಗಿರ್ತಕ್ಕಂಥ ಧರ್ಮವಂತನೇ ಹೊರತಾಗಿ ಎಲ್ಲರೂ ಕೂಡ ಧರ್ಮವಂತರಾಗಕ್ಕಾಗಂಗಿಲ್ಲ. ನಾವೆಲ್ಲ ಇಲ್ಲಿ ಗಂಗಾವತಿ ಒಳಗಂದ್ರೆ ಯಾರು ದೊಡ್ಡವರು ಏನ್ರಿ, ಯಾರು ದೊಡ್ಡವರು ದೊಡ್ಡವರು ಅಂತಕೊಂಡಂತೀವಲ್ಲ, ಹಾಗಾದ್ರೆ ಯಾರು ದೊಡ್ಡವರು ಅಂತಕೊಂಡಂದಾಗ ನೀವೇನಂತೀರಿ? ಏ ಇಲ್ರಿ ನಮ್ಮಲ್ಲಿ ಒಬ್ಬನೇ ಒಬ್ಬ ದೊಡ್ಡವ ಅದಾನ. ಯಾಕಮ್ಮ ಯಾಕೆ ದೊಡ್ಡವ? ಏ ಇಲ್ರಿ ನೂರಾರು ಎಕರೆ ಜಮೀನದ, ಸಿಕ್ಕಾಪಟ್ಟೆ ಭತ್ತ ಬೆಳಿತಾನ, ದೊಡ್ಡ ರಾಜಕಾರಣಿ ಅದಾನ, ದೊಡ್ಡ ಎತ್ತರ ಮನೆ ಕಟ್ಟ್ಯಾನ ಏನ್ರಿ, ಅದಕ್ಕೆ ಅವನಿಗೆ ದೊಡ್ಡವ್ರು ಅಂತೀವಿ ಎತ್ತಿಕೊಂಡಂತಿರಲ್ಲ. ಅವ ದೊಡ್ಡವ ಅಲ್ಲ. ಭಾಳ ಎತ್ತರ ಮನೆ ಕಟ್ಟದವಂದ ದೊಡ್ಡವಲ್ಲ ಏನ್ರಿ, ಕೋಟಿಗಟ್ಟಲೆಂದ ರೊಕ್ಕ ಗಳಿಸ್ತಿರ್ತಕ್ಕಂಥ ದೊಡ್ಡವನಲ್ಲ. ಹಾಗಾದ್ರೆ ಯಾರಿಗೆ ದೊಡ್ಡವರು ಅನ್ನಬೇಕಂತಕೊಂಡು ಕೇಳಿದ್ರೆ ಯಾವನ ಬಲ್ಲಿಂದ ದೊಡ್ಡ ಗುಣಗಳದವ ಅವ ನಿಜವಾಗಿರ್ತಕ್ಕಂಥ ದೊಡ್ಡವನೇ ಹೊರತಾಗಿ ಎಲ್ಲರೂ ಕೂಡ ದೊಡ್ಡವರಾಗಕ್ಕಾಗಂಗಿಲ್ಲ. ಏನ್ರಿ, ಯಾವನ ಬಲ್ಲಿ ದೊಡ್ಡ ಗುಣ ಅದಾವಲ್ಲ ಅವ ದೊಡ್ಡವ. ಯಾರು ಶ್ರೀಮಂತರು? ನಾವು ಶ್ರೀಮಂತರಂದು ಕೂಡ ಅವ್ರು ಹಾಕೊಂಡಿರ್ತಕ್ಕಂಥ ಬಂಗಾರ, ಅವ್ರು ಹಾಕೊಂಡಿರ್ತಕ್ಕಂಥ ಬೆಳ್ಳಿ, ಅವ್ರು ಗಳಿಸಿರ್ತಕ್ಕಂಥ ಆಸ್ತಿ ನೋಡಿ ನಾವು ಶ್ರೀಮಂತರ ತಗೊಂಡು ಕರಿತೀವಲ್ಲ, ಅವ್ರು ಯಾರು ಕೂಡ ಶ್ರೀಮಂತರಲ್ಲ. ಅವ್ರಿಗಿಂತ ಬಡವರು ಜಗತ್ತಿನೊಳಗೆ ಯಾರೂ ಇಲ್ಲ. ಏನು ರೊಕ್ಕ ಗಳಿಸಿರ್ತಾರ, ಏನು ದೊಡ್ಡ ಶ್ರೀಮಂತಿಗೆ ಗಳಿಸಿರ್ತಾರಲ್ಲ, ಅವರಿಗಂದ ಶ್ರೀಮಂತರ ಅನ್ನೋದಲ್ಲ. ಯಾರು ಶ್ರೀಮಂತರ, ಯಾರಿಗಂದ ಶ್ರೀಮಂತರನ್ನ ಬಗ್ಗೆ ತಗೊಂಡು ಕೇಳಿದ್ರೆ ಯಾವನಲ್ಲಿಂದ ಹೃದಯ ಶ್ರೀಮಂತಿಗೆ ಇರ್ತದೋ ಅವ ನಿಜವಾಗಿರ್ತಕ್ಕಂಥ ಶ್ರೀಮಂತನೇ ಹೊರತಾಗಿ ಎಲ್ಲರೂ ಕೂಡ ಶ್ರೀಮಂತರಾಗಕ್ಕಾಗಂಗಿಲ್ಲ. ಹೃದಯ ಶ್ರೀಮಂತಿಗೆ ಬೇಕು, ಇನ್ನೊಬ್ಬರನ್ನ ಪ್ರೀತಿ ಮಾಡ್ತಕ್ಕಂಥ ಗುಣ ಬೇಕು. ಯಾವ ಜಗತ್ತನ್ನು ಪ್ರೀತಿ ಮಾಡ್ತಾನೆ, ಸಕಲ ಜೀವಿಗಳನ್ನು ಯಾವ ಪ್ರೀತಿ ಮಾಡ್ತಾನೆ, ಅವನೇ ನಿಜವಾಗಿರ್ತಕ್ಕಂಥ ಧರ್ಮವಂತ ಅನ್ನುವಂಥ ಮಾತನ್ನ ಇದು ನಾನು ಹೇಳ್ತಕ್ಕಂಥದ್ದಲ್ಲ, ಹಾನಗಲ್ಲ ಕುಮಾರಸ್ವಾಮಿಗಳು.